ಕೊಟ್ಟಿದ್ದೀರಿ. ಇದ್ರ ಮಧ್ಯೆ ಮತ್ತೆ ಇವತ್ತು ಈ ವಿಷಯದ ಬಗ್ಗೆ ಸ್ವಲ್ಪ ವಿವರವಾಗಿ ನಾವೇನ್ ಕೇಳಿದೀವಲ್ಲ ಆ ಬೇಡಿಕೆ ಸುತ್ತುವರ್ದಂಗೆ ಇನ್ನೊಂದಿಷ್ಟು ಇವಾಗ ನಾವು ಹೇಳಿದ್ದು ಏನ್ ಇದೆ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಚರ್ಚೆ ಮಾಡೋಣ ಬರ್ರಿ ಅಂತ ಒಂದು ಗಂಟೆ ಕರೆದಿದ್ದಾರೆ. ಯಾಕಂದ್ರೆ ಇಲ್ಲಿ ಇಲ್ಲಿ ಕೂತ್ಕೊಂಡು ನಾವು ಗಂಟೆಗಟ್ಟಲೆ ಚರ್ಚೆ ಮಾಡೋದಲ್ಲ, ಒಂದ್ ಹತ್ತು ಜನ ಆಶಾಗಳು ನಾವು ಹೋಗಿ ಮಾತಾಡ್ಕೊಂಡ್ ಬರೋಣಂತೆ. ಇದು ಕ್ಲಿಯರ್ ಆಯ್ತಲ್ಲ ಎಲ್ಲರಿಗೂ? ಓಕೆ, ಅದಕ್ಕೆ ಈ ಒಂದು ವಿಷಯ ಹೇಳ್ಬೇಕನ್ನಿಸ್ತು. ಆಮೇಲೆ ಎರಡು ದಿನದಿಂದ ಯಾವ ರೀತಿ ಶಾಂತವಾಗಿ ಬಹಳ ಶಿಸ್ತಿಂದ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀರಾ, ಒಂದು ಎಲ್ಲರ ಒಂದು ಜನ ಮೆಚ್ಚುಗೆ ಆಗಿದೆ. ಬಹಳ ಖುಷಿ ಪಡುವಂತ ವಿಷಯ. ಇದನ್ನ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಇಷ್ಟಪಡ್ತೇನೆ. ನನಗೆ ನಿಜವಾಗ್ಲೂ ನಮ್ ಕಡೆಯಿಂದ ಕೆಲವು ತೊಂದರೆಗಳು ಆಗಿದಾವೆ, ನನ್ಗೆ ಬಹಳ ನೋವು ಅನಿಸ್ತದೆ. ರಾತ್ರಿ ಹೋಗ್ತಿದ್ರೆ ಅಲ್ಲಿ ಅದು ಚಳಿ ನಿನ್ನೆ ಆಕಸ್ಮಿಕವಾಗಿ ಗಾಳಿ ಬೀಸಿರುವಂತದ್ದು ಸಂದರ್ಭದಲ್ಲಿ ನಾವು ಹೋಗುವಾಗ ಹನ್ನೆರಡುವರೆ ಒಂದ್ ಗಂಟೆ ಆಯ್ತು. ಅವಾಗ ನಿಜವಾಗ್ಲೂ ಬಹಳ ಬೇಜಾರಾಯ್ತು ನನ್ಗೆ. ಇನ್ನೂ ಸ್ವಲ್ಪ ಅದು ಗಮನ ಹಾಕ್ಬೇಕಾ, ಅದು ನಮ್ಗೆ ಗೊತ್ತಾಗಿಲ್ಲ. ಅದೆಲ್ಲ ನಿನ್ನೆ ಎಲ್ಲ ಇತ್ತು ಜಮಖಾನ ಅನ್ಕೊಂಡು ಅಷ್ಟು ಇದು ಮಾಡಿಲ್ಲ. ಹೊರಗೆ ಹೋಗ್ಬೇಕಾದಾಗ ಮಾಮೂಲಿ ಅಂದ್ರೆ ಅಷ್ಟು ಚಳಿ ಅನಿಸ್ತಾ ಇತ್ತು. ಸೊ ಸಾಧ್ಯವಾದಷ್ಟು ಮತ್ತೆ ಇವತ್ತು ಕೂಡ ಅದನ್ನ ಸರಿ ಮಾಡುವಂತದ್ದನ್ನ ಮಾಡ್ತೀವಿ. ಸೊ ನೀವೆಲ್ರೂ ಎಲ್ಲ ಹೊಟ್ಟೆ ಒಳಗೆ ಹಾಕೊಂಡಿರ, ಅದು ಕೂಡ ನಾನು ಗಮನಿಸಿದ್ದೀನಿ. ನಾನು ಯಾರೋ ಕೇಳಿದ್ರು ನಿನ್ನೆ ಟಿವಿ ಅವ್ರಿಗೆ, ಅಲ್ಲ ಟಾಯ್ಲೆಟ್ ಮತ್ತೊಂದು ಎಲ್ಲ ಸಾಕಷ್ಟು ಸಮಸ್ಯೆ ಇದಾವಲ್ಲ, ಹೆಂಗ್ ಮಾಡ್ತಿದೀರಿ ಅಂತ ಕೇಳಿದ್ರು. ಅವ್ರ ಸಮಸ್ಯೆ ಬಗ್ಗೆ ಕಿ ಅದನ್ನು ಕಿಂಚಿತ್ತು ಅದ್ರ ಗಮನ ಕೊಡ್ಲಾರ್ದಂಗೆ ಹೊಟ್ಟೆ ಖಾಲಿ ಐತ್ರಿ, ಅದನ್ನ ತುಂಬಿಸ್ಕೊಳಕ್ ಬಂದಿವ್ರಿ ಅಂತ ಉತ್ತರ ಕೊಟ್ರಂತವ್ರು. ಸೊ ನಿಮ್ ಮಾತುಗಳೇ ನಮಗೆ ನಿಜವಾಗ್ಲೂ ಕೂಡ ಅತ್ಯಂತ ಸ್ಫೂರ್ತಿದಾಯಕ. ಸೊ ಎಂದಿನಂತೆ ನಾವು ಉತ್ಸಾಹದಿಂದ ನಾವೇನ್ ಗುರಿ ಇಟ್ಕೊಂಡಿದೀವಿ, ನ್ಯಾಯಯುತವಾಗಿ ಕೇಳ್ತಾ ಇದೀವಿ, ಅದನ್ನ ಈಡೇರಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಬಹಳ ಶಿಸ್ತಿಂದ ಎಲ್ಲರೂ ಕೂಡ ಭಾಗವಹಿಸಿ ಅಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಅದ್ರ ಮಧ್ಯ ಇವತ್ತು ನಾವು ಈಗ ಹನ್ನೆರಡು ಗಂಟೆಗೆ ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. ಏನೇನಾಯ್ತು ಎರಡು ದಿನದಿಂದ, ಸರ್ಕಾರದಿಂದ ಏನ್ ಪ್ರತಿಕ್ರಿಯೆ ಬಂತು, ನಮ್ಮ ಒಂದು ಮುಂದಿನ ನಡೆ ಏನು ಅನ್ನುವಂಥದ್ದು ಅವ್ರಿಗೆ ಹೇಳೋಣ ಅಂತ. ಸೊ ಒಂದು ಗಂಟೆಗೆ ಅಧಿಕಾರಿಗಳು ಕೂಡ ಆರೋಗ್ಯ ಇಲಾಖೆಯಿಂದ ಕೂಡ ಮೀಟಿಂಗ್ ಕರೆದಿದ್ದಾರೆ. ಆ ಎಲ್ಲವೂ ನೋಡ್ಕೊಂಡು ಆ ವಿಷಯನ ಅವ್ರಿಗೆ ಹೇಳೋಣ ಅಂತ ಕರೆದಿದ್ದೀವಿ. ಸೊ ಯಾರೆಲ್ಲ ಬಂದಿಲ್ಲ ಅವ್ರಿಗೆ ಮತ್ತೆ ನಾಳೆಯಿಂದ ಜಾಯಿನ್ ಆಗಕ್ ಹೇಳಿ. ಇವತ್ತು ಮಧ್ಯಾಹ್ನಕ್ಕೆ ಲೇಟ್ ಆಗಿ ಬರೋರು ಸುತ್ತಮುತ್ತ ಇರ್ತಾರೆ, ಹೊರಟಿದ್ದಾರೆ ಎಲ್ಲೋ ತಿಳ್ಕೊಳ್ಳಿ. ಸೊ ಎಲ್ರು ಒಗ್ಗಟ್ಟಿಂದ ಇರ್ಬೇಕು ಅಂತೇಳಿ ನಾನು ಮತ್ತೊಮ್ಮೆ ಎಲ್ರಿಗೂ ಕೇಳ್ಕೊತಾ ಇದ್ದೀನಿ.
ಬರೀ ಎಲ್ಲಿದ್ದೀರ?
ಹಾಸನ, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಮತ್ತು ಹಾಸನ ಜಿಲ್ಲೆಯ ಇನ್ನು ಯಾರಾದ್ರೂ ರಿಸಿಪ್ಟ್ ಹೋಗೋ ಆಶಾಗಳಿದ್ರೆ.